ನಮಸ್ಕಾರ, News Boxxಗೆ ಸ್ವಾಗತ. ಸ್ನೇಹಿತರೆ, ಸುಮಾರು ಇಪ್ಪತ್ತು ವರ್ಷಗಳಿಂದ ಕನ್ನಡ, ತಮಿಳು, ತೆಲುಗು ಕಿರುತೆರೆ ಲೋಕದಲ್ಲಿ ಮಿಂಚ್ತಿದ್ದಂತಹ pavithra jayaram ರಸ್ತೆ ಅಪಘಾತದಲ್ಲಿ ಅಗಲಿದ್ದಾರೆ ಸ್ನೇಹಿತರೆ. ಬೆಂಗಳೂರಿನಿಂದ ಹೈದರಾಬಾದ್ ಕಡೆ ಪ್ರಯಾಣ ಮಾಡುವಾಗ ಈ ಒಂದು ಅಪಘಾತ ಸಂಭವಿಸಿರುವಂಥದ್ದು. ಆದರೆ ಎಲ್ಲರೂ ಕೂಡ ಅನ್ಕೊಂಡಿದ್ರು pavithra jayaram ಅವರು ಅಪಘಾತದಲ್ಲಿ ಸಾವನ್ನಪ್ಪಿದ್ರು ಅನ್ನುವಂಥ ವಿಚಾರ. ಆದರೆ ಇದ್ದಕ್ಕಿದ್ದಂತೆ ಕಾರ್ನಲ್ಲಿದ್ದಂತಹ ಇನ್ನೊಬ್ಬ ನಟ ಚಂದ್ರಕಾಂತ್ ದೊಡ್ಡ ಒಂದು ಟ್ವಿಸ್ಟ್ ಅನ್ನ ಕೊಟ್ಟಿದ್ದಾರೆ. ಸಾಕಷ್ಟು ಜನ ಈ ಒಂದು ವಿಚಾರವನ್ನ ಕೇಳಿ ಶಾಕ್ಗೆ ಒಳಗಾಗಿದ್ದಾರೆ. ಹಾಗಾದ್ರೆ ಪವಿತ್ರಾಗೆ ನಿಜಕ್ಕೂ ಅಪಘಾತ ಆಗಿಲ್ವಾ? ಅಲ್ಲಿ ಆಗಿತ್ತಾದ್ರೂ ಏನು? ಇವೆಲ್ಲದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಕೊಡ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ತಪ್ಪದೇ ಸಪೋರ್ಟ್ ಕೂಡ ಮಾಡಿ ಸ್ನೇಹಿತರೆ. ಸೊ ಪವಿತ್ರ ಜೊತೆಗಿದ್ದಂತಹ ಚಂದ್ರಕಾಂತ್ ಕಾರ್ನಲ್ಲಿ ಏನ್ ನಡೀತು ಅನ್ನುವಂಥ ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಪವಿತ್ರಾಗೆ ಏನೂ ಆಗಿರ್ಲಿಲ್ಲ ಅನ್ನುವಂಥ ಒಂದು ಶಾಕಿಂಗ್ ಸ್ಟೇಟ್ಮೆಂಟ್ ಒಂದನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಪವಿತ್ರ ಯಾವ ರೀತಿಯಾಗಿ ಸಾವನ್ನಪ್ಪಿದ್ರು, ಇದಕ್ಕೆ ನಿಜವಾದ ಕಾರಣ ಏನು ಅಂತ ನೋಡೋದಾದ್ರೆ ಸ್ನೇಹಿತರೆ, ಕಾರ್ನಲ್ಲಿ ನಾವು ಬೆಂಗಳೂರಿನಿಂದ ಹೈದರಾಬಾದ್ ಕಡೆ ಪ್ರಯಾಣವನ್ನ ಮಾಡ್ತಿದ್ವಿ ಅನ್ನೋದನ್ನ ಚಂದ್ರಕಾಂತ್ ಹೇಳ್ತಾರೆ. ಸೊ ಸುಮಾರು ಎರಡು ಮೂವತ್ತರ ಮಧ್ಯಾಹ್ನ ನಮ್ಮ ಜರ್ನಿ ಶುರು ಆಗತ್ತೆ. ಸೊ ತುಂಬಾ ಮಳೆ ಬರ್ತಿದ್ದಂಥ ಕಾರಣ ಸುಮಾರು ಮೂರು ಗಂಟೆ ಟ್ರಾಫಿಕ್ ಜಾಮ್ ಉಂಟಾಗಿತ್ತು ಅನ್ನುವಂಥದ್ದನ್ನ ಸ್ವತಃ ಇವರೇ ಹೇಳ್ಕೊಳ್ತಾರೆ ಸ್ನೇಹಿತರೆ. ಅಂದ್ರೆ ಕಾರ್ನಲ್ಲಿ ಇವರು ಯಾವ ರೀತಿಯಾಗಿ ಪ್ರಯಾಣ ಮಾಡಿದ್ರು, ಏನೆಲ್ಲ ಆಯ್ತು ಅನ್ನುವಂಥದ್ದನ್ನ ಹೇಳ್ತಾರೆ. ಸೊ ಶನಿವಾರ ಬಹುಶಃ ನಿಮ್ಗೆಲ್ರಿಗೂ ಕೂಡ ನೆನಪಿರ್ಬೋದು, ಮೇ ಹನ್ನೊಂದು ರಾತ್ರಿ ಕರ್ನೂಲು ಬಳಿ ನಡೆದಂತಹ ರಸ್ತೆ ಅಪಘಾತದಲ್ಲಿ ಕಿರುತೆರೆ ನಟಿ pavithra jayaram ತನ್ನ ಒಂದು ಜೀವವನ್ನ ಕಳ್ಕೊಳ್ತಾರೆ ಅನ್ನುವಂಥ ಸುದ್ದಿ ಎಲ್ಲಾ ಕಡೆ ಹರಿದಾಡುತ್ತೆ. ಸೊ ಮಂಡ್ಯ ಮೂಲದ ಆಕೆ ಬೆಂಗಳೂರಿಗೆ ಬಂದು ವಾಪಸ್ ಹೈದರಾಬಾದ್ಗೆ ತೆರಳುವಂತಹ ವೇಳೆ ಈ ಘಟನೆ ನಡೆದಿತ್ತು. ಸೊ ಅಪಘಾತದಲ್ಲಿ ಜೊತೆಗಿನ ಸಹನಟ ಚಂದು ಆಗಿರ್ಬೋದು, ಸಂಬಂಧಿ ಅಪೇಕ್ಷಾ, ಡ್ರೈವರ್ ಕೂಡ ಗಾಯಗೊಂಡಿದ್ರು ಸ್ನೇಹಿತರೆ. ಅಂದ್ರೆ ಇಲ್ಲಿ ಚಂದ್ರು ಅಂತ ಬಂದ್ರೆ ಅವ್ರು ಯಾರ ಜೊತೆಗೆ ಸುಮಾರು ಎರಡು ವರ್ಷಗಳಿಂದ ಇದ್ರು, ಸೊ ಅವರೇ ಚಂದ್ರು ಅಂತ. ಸೊ ಇವರಿಬ್ರು ಕೂಡ ಮದುವೆ ಆಗುವಂತ ಪ್ಲಾನ್ ಅನ್ನ ಕೂಡ ಹಾಕೊಂಡಿದ್ರು ಸ್ನೇಹಿತರೆ. ಸೊ pavithra jayaram ಅಂತ್ಯಕ್ರಿಯೆ ಸೋಮವಾರ ಹುಟ್ಟೂರಿನಲ್ಲಿ ನೆರವೇರುತ್ತೆ. ಸೊ ಅಪಘಾತದ ಬಳಿಕ ಗಾಯಗೊಂಡಿದ್ದವರನ್ನ ಸ್ಥಳೀಯ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನ ಕೂಡ ಕೊಡಿಸಲಾಗಿತ್ತು. ಅಂದ್ರೆ ಅಲ್ಲಿ ಯಾರು ಡ್ರೈವರ್ ಇದ್ರು, ಸೊ ಅವರ ಒಂದು ಫ್ರೆಂಡ್ಸ್ ಇದ್ರು, ಅವರೆಲ್ಲರೂ ಕೂಡ ಅಂದ್ರೆ ಚಂದ್ರು ಅವರೆಲ್ಲರೂ ಕೂಡ ಅಪಘಾತಕ್ಕೊಳಗಾದಂಥ ಸಂದರ್ಭದಲ್ಲಿ ಗಾಯಗೊಳಗಾಗ್ತಾರೆ. ಸೊ ಹಾಗಾಗಿ ಅವರಿಗೆ ಚಿಕಿತ್ಸೆಗೆ ಅಂತ ಆಸ್ಪತ್ರೆಗೆ ದಾಖಲಿಸ್ತಾರೆ. ಸೊ ಚೇತರಿಸಿಕೊಂಡ ನಟ ಚಂದ್ರಕಾಂತ್ ಕೂಡ ಪವಿತ್ರ ಅಂತ್ಯಕ್ರಿಯೆಯಲ್ಲಿ ಭಾಗಿ ಕೂಡ ಆಗಿರ್ತಾರೆ ಸ್ನೇಹಿತರೆ. ಆಕೆ ಕೊನೆ ಉಸಿರು ಎಳೆಯೋದಕ್ಕೆ ಕಾರಣ ಏನು ಅನ್ನೋದನ್ನ ಚಂದ್ರಕಾಂತ್ ಡಿಟೇಲ್ ಆಗಿ ವಿವರಣೆ ಮಾಡಿದ್ದಾರೆ. ಸೊ ಇದನ್ನ ಕೇಳಿದಂಥ ಜನರಿಗೆ ನಿಜಕ್ಕೂ ಶಾಕ್ ಆಗಿದೆ. ಅಯ್ಯೋ, ನಾವು ಅಪಘಾತದಲ್ಲಿ ಆಕೆ ಸಾವನ್ನಪ್ಪಿದ್ರು ಅಂತ ಅನ್ಕೊಂಡಿದ್ವಿ ಅನ್ನೋದನ್ನ ಹೇಳ್ತಾರೆ. ಸೊ ಅಪಘಾತ ನಡೆದದ್ದು ನಿಜ ಸ್ನೇಹಿತರೆ, ಆದ್ರೆ ಅದು ಅಷ್ಟು ಗಂಭೀರ ಅಪಘಾತ ಅಲ್ಲ. ಸೊ ಆಕೆ ಸಾಯೋದಕ್ಕೆ ಕಾರಣನೇ ಬೇರೆ ಇದೆ ಅನ್ನುವಂಥ ಒಂದು ಶಾಕಿಂಗ್ ಸ್ಟೇಟ್ಮೆಂಟ್ ಅನ್ನ ಕೊಡ್ತಾರೆ ಸ್ನೇಹಿತರೆ. ಇದೇ ವಿಚಾರವನ್ನ ವೈದ್ಯರು ವೈದ್ಯರು ಕೂಡ ಹೇಳಿದ್ರು ಅನ್ನೋದನ್ನ ಹೇಳ್ತಾರೆ. ಸೊ ನಾವು ಅಷ್ಟೇನು ವೇಗವಾಗಿ ಪ್ರಯಾಣಿಸ್ತಾ ಇರಲಿಲ್ಲ. ಸೊ ಸ್ಪೀಡ್ ಏನು ಕಾರ್ ಇರ್ತಾ ಇರಲಿಲ್ಲ. ಸೊ ಬೆಂಗಳೂರಿನಲ್ಲಿ ಶನಿವಾರ ಸಂಜೆ ಬೆಂಗಳೂರಿನಲ್ಲಿ ಧಾರಾಕಾರ ಮಳೆ ಆಗುತ್ತೆ. ಸೊ ನಾವು ಮೆಹಬೂಬ್ ನಗರ ತಲುಪಿದಾಗ ರಾತ್ರಿ ಹನ್ನೆರಡು ಮೂವತ್ತು ಆಗಿತ್ತು. ಸೊ ನಾವು ಮೂರು ಜನ ಚೆನ್ನಾಗಿ ನಿದ್ದೆ ಮಾಡಿದ್ವಿ. ಮುಂದೆ ಡ್ರೈವರ್ ಪಕ್ಕ ಪವಿತ್ರ ಸೋದರ ಸಂಬಂಧಿ ಕೂಡ ಇರ್ತಾರೆ. ಸೊ ನಾನು ಪವಿತ್ರ ಹಿಂದಿನ ಸೀಟ್ನಲ್ಲಿ ಕುಳಿತಿದ್ವಿ. ಸೊ ಒಮ್ಮೆ ಶಬ್ದವಾದಾಗ ಎಲ್ಲರೂ ಕೂಡ ಎಚ್ಚೆತ್ಕೊಳ್ತೀವಿ, ಎದ್ದೇಳ್ತೀವಿ. ಸೊ ಡ್ರೈವರ್ ಹೇಳೋ ಪ್ರಕಾರ K S R T C bus overtake ಮಾಡೋದಕ್ಕೆ ಹೋಗಿ ಕಾರಿಗೆ ಟಚ್ ಆಯಿತು ಅನ್ನೋದನ್ನ ಹೇಳ್ತಾರೆ. ಆದರೆ ಆ ಟೆನ್ಷನ್ನಲ್ಲಿ ಡ್ರೈವರ್ ವಿರುದ್ಧ ದಿಕ್ಕಿನಲ್ಲಿ ಸ್ಟೇರಿಂಗನ್ನು ತಿರುಗಿಸ್ತಾರೆ. ಅಂದರೆ ಕೆ ಎಸ್ ಆರ್ ಟಿ ಸಿಗೆ ಯಾವಾಗ ಟಚ್ ಆಗುತ್ತೋ ಅನ್ನುವಾಗ ಅದನ್ನು ಡ್ರೈವರ್ ಸ್ಟೇರಿಂಗನ್ನು ತಿರುಗಿಸ್ತಾರೆ ಅದರ ವಿರುದ್ಧ ದಿಕ್ಕಿಗೆ. ಸೊ ಹಾಗಾಗಿ ಕಾರು ಪಕ್ಕದ ರಸ್ತೆ ಹೋಗುತ್ತೆ ಅನ್ನೋದನ್ನ ಹೇಳ್ತಾರೆ. ಸೊ ನಿಜ ಹೇಳಬೇಕು ಅಂತಂದ್ರೆ ಅಪಘಾತದಲ್ಲಿ ಯಾರೊಬ್ಬರೂ ಕೂಡ ಗಂಭೀರವಾಗಿ ಗಾಯಗೊಂಡಿಲ್ಲ. ನನಗೆ ಮಾತ್ರ ಕೊಂಚ ಪೆಟ್ಟಾಗಿತ್ತು ಅನ್ನೋ ಹೇಳ್ತಾರೆ. ಸೊ ನನ್ನ ಮೈಯಿಂದ ರಕ್ತ ಕೂಡ ಬರ್ತಾ ಇತ್ತು. ಸೊ ಅದನ್ನ ನೋಡಿ ನಟಿ ಪವಿತ್ರ ಶಾಕ್ ಆಗಿದ್ರು. ಅಂದ್ರೆ ಕಂಪ್ಲೀಟ್ ಆಗಿ ಆ ಆತನ ಒಂದು ಪರಿಸ್ಥಿತಿಯನ್ನ ನೋಡಿದಾಗ ಅಥವಾ ಅಲ್ಲಿ ಏನೊಂದು ಆಕ್ಸಿಡೆಂಟ್ ಆಯಿತು ಅದನ್ನ ಸಡನ್ ಆಗಿ ನೋಡಿದಂಥ ಸಂದರ್ಭದಲ್ಲಿ ಆಕೆ ಶಾಕ್ಗೆ ಒಳಗಾಗ್ತಾರೆ. ಹಾಗಾಗಿ ಸಡನ್ ಸ್ಟ್ರೋಕ್ನಿಂದ ಆಕೆ ಮೃತಪಟ್ಟಿರುವಂತಹ ವಿಚಾರವನ್ನ ಹೇಳಿರುವಂಥದ್ದು. ಸೊ ವೈದ್ಯರು ಕೂಡ ಇದನ್ನೇ ಹೇಳಿದ್ದಾರೆ. ಸೊ ನನಗೆ ಆ ಸಮಯದಲ್ಲಿ ಪ್ರಜ್ಞೆ ಇರಲಿಲ್ಲ ಅನ್ನುವಂಥ ವಿವರಣೆಯನ್ನ ಕೊಡ್ತಾರೆ. ಸೊ ಪವಿತ್ರ ಕನ್ನಡದಲ್ಲಿ ನಟ ದರ್ಶನ್ ಜೊತೆ ಸಿನಿಮಾದಲ್ಲಿ ನಟಿಸೋದಕ್ಕೆ ಒಪ್ಪಂದಕ್ಕೆ ಸಹಿ ಮಾಡೋದಕ್ಕೆ ಬೆಂಗಳೂರಿಗೆ ಬಂದಿರ್ತಾರೆ ಸ್ನೇಹಿತರೆ. ಮೇ ಇಪ್ಪತ್ತೈದು ಇಪ್ಪತ್ತಾರು ಚಿತ್ರೀಕರಣದಲ್ಲಿ ಆಕೆ ಭಾಗಿ ಆಗ್ಬೇಕಿತ್ತು. ಸೊ ಅದೇ ಸಮಯದಲ್ಲಿ ತೆಲುಗಿನ ಜೆಮಿನಿ ವಾಹಿನಿ ಕಾರ್ಯಕ್ರಮದ ಒಪ್ಪಂದಕ್ಕೆ ಕೂಡ ಸಹಿ ಮಾಡೋದಕ್ಕೆ ಕರೆ ಕೂಡ ಬಂದಿತ್ತಂತೆ. ಅಲ್ಲಿಗೆ ಹೋಗಿ ಬರೋಣ ಅಂತ ಹೊರಟಾಗ ಈ ಒಂದು ಘಟನೆ ನಡೆದಿರುವಂಥದ್ದು. ಸೊ ಅಪಘಾತದ ಬಳಿಕ ಆಕೆ ಇನ್ನೂ ಉಸಿರಾಡ್ತಾನೆ ಇದ್ಲು. ಆದ್ರೆ ಸರಿಯಾದ ಸಮಯಕ್ಕೆ ಆಂಬ್ಯುಲೆನ್ಸ್ ಸಿಗ್ಲಿಲ್ಲ ಅನ್ನುವಂಥ ಒಂದು ಸ್ಫೋಟಕ ವಿಚಾರವನ್ನ ಕೂಡ ಹೇಳ್ತಾರೆ. ಅಂದ್ರೆ ಅದು ನಿರ್ಜನ ಪ್ರದೇಶ. ಸೊ ಹಾಗಾಗಿ ಹದಿನೈದರಿಂದ ಇಪ್ಪತ್ತು ನಿಮಿಷ ಆಂಬ್ಯುಲೆನ್ಸ್ ತಡವಾಗಿ ಬರುತ್ತೆ. ಇದು ಕೂಡ ಆಕೆಯ ಒಂದು ಸಾವಿಗೆ ಕಾರಣ ಅನ್ನುವಂಥದ್ದನ್ನ ಹೇಳ್ತಾರೆ. ಸೊ ರಾತ್ರಿ ಒಂದು ಗಂಟೆ ಸುಮಾರಿಗೆ ಸುತ್ತಮುತ್ತ ಯಾರೂ ಇರಲಿಲ್ಲ. ನನ್ನನ್ನ ನೋಡಿ ಭಯಗೊಂಡಂತ ಆಕೆ ಶಾಕ್ ಒಳಗಾಗಿರ್ತಾರೆ. ಸೊ ಮುಂದೆ ಇದ್ದವರಿಗೆ ಒಂದು ಏರ್ ಬಲೂನ್ ಓಪನ್ ಆಗಿ ಅವರು ಬಚಾವಾಗಿದ್ರು. ಸೊ ನನಗೆ ಮಾತ್ರ ಗಂಭೀರ ಪೆಟ್ಟಾಗುತ್ತೆ ಆ ಒಂದು ಸ್ಫೋಟಕ ಮಾಹಿತಿಯನ್ನ ಹೇಳಿರುವಂಥದ್ದು. ಸೊ ಇಲ್ಲಿ ಒಂದು ಸ್ನೇಹಿತರೆ, ಸೊ ಆಕೆಗೆ ಆಕೆ ಒಂದು ಬ್ರೈನ್ ಸ್ಟ್ರೋಕಿಗೆ ಒಳಗಾಗಿರುವಂಥದ್ದು. ಅಂದ್ರೆ ಸಡನ್ ಆಗಿ ಈ ರೀತಿ ಆಘಾತಕ್ಕೊಳಗಾದಂಥ ಸಂದರ್ಭದಲ್ಲಿ ಜೊತೆಗೆ ಆಕೆ ಉಸಿರಾಡ್ತಾ ಇರ್ತಾರೆ. ಇನ್ನೇನು ಹಾಸ್ಪಿಟಲ್ಗೆ ಇನ್ ಕೇಸ್ ಅಡ್ಮಿಟ್ ಮಾಡಿದ್ರೆ ಬೇಗ ಸೊ ಆಕೆಯ ಒಂದು ಜೀವ ಉಳಿತಾ ಇತ್ತು. ಬಟ್ ಆಂಬ್ಯುಲೆನ್ಸ್ ಇಪ್ಪತ್ತು ನಿಮಿಷಗಳ ಕಾಲ ತಡವಾಗಿ ಬರುತ್ತೆ. ಸೊ ಅದೂ ಒಂದು ಕಾರಣ ಆಕೆಯ ಒಂದು ಸಾವಿಗೆ. ಸೊ ಕನ್ನಡದಲ್ಲಿ ಜೋಕಾಲಿ ಆಗಿರ್ಬೋದು, ನೀಲಿ, ರಾಧಾರಮಣ ಅನ್ನುವಂಥ ಧಾರಾವಾಹಿಗಳಲ್ಲಿ ಪವಿತ್ರ ನಟಿಸಿದ್ರು ಸ್ನೇಹಿತರೆ. ತೆಲುಗಿನ ತ್ರಿನಯನಿ ಧಾರಾವಾಹಿಯಲ್ಲಿ ಹೆಚ್ಚು ಜನಪ್ರಿಯತೆ ಆಕೆಗೆ ಸಿಕ್ಕಿರುವಂಥದ್ದು. ಸೊ ದರ್ಶನ್ ನಟನೆಯ ಡೆವಿಲ್ ಚಿತ್ರದಲ್ಲಿ ಆಕೆ ಕೂಡ ನಟಿಸಬೇಕಿತ್ತು ಸ್ನೇಹಿತರೆ. ಅದಕ್ಕೆ ಆಲ್ರೆಡಿ ಸೈನ್ ಕೂಡ ಮಾಡಿದ್ರು. ಅದಾದ ಮೇಲೆ ಯಾವಾಗ ಅವರು ಹೈದರಾಬಾದಿಗೆ ತೆರಬೇಕು ಹೋಗಬೇಕು ಅನ್ನುವಂಥ ಸಂದರ್ಭದಲ್ಲಿ ಈ ಘಟನೆ ಆಗಿರುವಂಥದ್ದು ಸ್ನೇಹಿತರೆ. ಸೊ ನೀವೇನು ಅನ್ಕೊಂಡಿದ್ರಿ? ಸೊ pavithra jayaram ಅವರ ಒಂದು ಡೆತ್ ಬಗ್ಗೆ ಕೇಳಿದಂಥ ಸಂದರ್ಭದಲ್ಲಿ ಆಕೆ ಯಾವ ರೀತಿಯಾಗಿ ಸಾವನ್ನಪ್ಪಿದ್ರು ಅಂತ ನಾವೆಲ್ಲ ಕೂಡ ಅನ್ಕೊಂಡಿದ್ವಿ ಅಪಘಾತದಲ್ಲಿ ಅಂತ. ಬಟ್ ಈ ರೀತಿಯಾದಂಥ ಸುದ್ದಿಯನ್ನು ಕೇಳಿದಾಗ ನಿಮ್ಗೆ ಏನು ಅನಿಸ್ತು? ಅದನ್ನು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.